ಇಪ್ಪತ್ತೈದು ಸಾವಿರ ಖರ್ಚು ಬಂತು.
ಇಷ್ಟು ಪೂರ್ತಿ.
ಏನು ಈ ಒಂದು ಸ್ಟ್ಯಾಂಡ್ ಏನು ಇದಕ್ ಮಾಡಿರೋದಕ್ಕೆ. ಇದು ಆದ್ರೆ ತೀರಾ ಚಿಕ್ಕ ಮರಿ ತಾಬಾರ್ದು, ಸ್ವಲ್ಪ ದೊಡ್ಡ ಮರಿ ತಾಬೇಕು. ಒಂದ್ ಹತ್ತು ಸಾವಿರ, ಹನ್ನೊಂದ್ ಸಾವಿರ, ಹನ್ನೆರಡು ಸಾವಿರ ರೇಂಜ್ ಇಂದು. ಚಿಕ್ಕ ಮರಿ ತಾಂಡ್ರೆ ಅಲ್ಲಿಂದ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಅದೇ ಲಾಂಗ್ ಇರೋದ್ರಿಂದ ಒಂದ್ ಹತ್ತು ಅವರ್ ಜರ್ನಿ ಆಗುತ್ತೆ. ಅದಕ್ಕೆ ತಿನ್ನೋ ಫೀಡುನು ಅಷ್ಟೇ ಖರ್ಚು ಬರುತ್ತೆ. ಈಗ ಮನೆ ಹತ್ರ ಇದಾರೆ, ಫ್ರೀ ಇದಾರೆ ಅಂದ್ರೆ ಈ ತರ ಅಟ್ಟ ಮಾಡೋದೇನ್ ಬೇಕಿಲ್ಲ, ಡೈಲಿ ಗುಡ್ಸ್ಕೊಳಂಗೆ ನೆಲದಲ್ಲೇ ಕಟ್ಟಾಕ್ಯಣಂಗ್ ಮಾಡ್ಕೋಬಹುದು. ಇವನ್ನ ಕಟ್ಕೊಂಡು ಮೇವಿಗೊಂದಕ್ಕೆ ವ್ಯವಸ್ಥಿತವಾಗಿ ಮಾಡ್ಕೊಬೇಕು. ಮುಸ್ಕಿನ್ ಜೋಳ ಮತ್ತೆ ಬೇರೆ ಎಲ್ಲದಕ್ಕಿಂತಲೂ ರಾಗಿ ಸೈಲೇಜ್ ನ ತುಂಬಾ ಇಷ್ಟಪಟ್ಟು ತಿಂತವೆ. ರಾಗಿ ಒಣಹುಲ್ಗಿಂತಲೂ ತುಂಬಾ ಇಷ್ಟಪಟ್ಟು ತಿಂತವೆ ರಾಗಿ ಸೈಲೇಜ್ ನ. ಜೊತೆಗೆ ಗ್ರೋತ್ ಬರುತ್ತೆ ರಾಗಿ ಸೈಲೇಜ್ ಹಾಕಿದ್ರೆ. ಅವರು ನಿಗಾವಹಿಸಿ ಮನೆ ಹತ್ರ ಇರುವಂತವ್ರು ನೂರು ಇನ್ನೂರು ಆರಾಮಾಗಿ ಮಾಡ್ಬೋದು, ಏನ್ ಸಮಸ್ಯೆ ಇಲ್ಲ. ಒಂದಾಳು ನನ್ ತಿಳುವಳಿಕೆ ನಾವು ಮೇಂಟೈನ್ ಮಾಡಿ ಒಂದ್ ಒಂದು ಒಬ್ಬ ಮನುಷ್ಯ ಕರೆಕ್ಟಾಗಿ ಕೆಲಸ ಮಾಡೋನ್ ಮನೆ ಹತ್ರ ಇದ್ರೆ ಒಂದ್ ಇನ್ನೂರ್ ಮರಿ ಆರಾಮಾಗಿ ನೋಡ್ಕೋಬಹುದು ಅಂತ ನನಗ್ ಅನ್ಸ್ತಾ ಇದೆ. ನೋಡ್ದೆ ಯಾವ್ದೋ ಎನ್ ಎಮ್ ಎಲ್ ಸ್ಕೀಮ್ ಬಂತು, ನಾನು ಅಪ್ಲೈ ಮಾಡ್ದೆ, ಮಾಡೋಣ, ಅದಾಗ್ಲಿಲ್ಲ ಸ್ಕೀಮ್ ಅಲ್ಲಿ. ಏ ಎರಡೂವರೆ ಲಕ್ಷ ಐದ್ ಲಕ್ಷ ಇನ್ವೆಸ್ಟ್ ಮಾಡ್ಬಿಡೋಣ, ನೂರ್ ಮಾಡ್ಬಿಡೋಣ, ತರ್ತಾರೆ, ಅದಕ್ಕೆ ಪ್ರಾಪರ್ ಆಗಿ ಮೇವಿರಲ್ಲ.
ಎಲ್ಲರಿಗೂ ನಮಸ್ಕಾರ. ಹೊಸ್ದಾಗಿ ವಿಡಿಯೋ ನೋಡ್ತಿರೋರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ ಬಗ್ಗೆ ನಿಮ್ ಬಗ್ಗೆ ಪರಿಚಯ ಮಾಡ್ಕೊಡಿ ಸರ್.
ನನ್ನ ಹೆಸರು ಸಿದ್ದು ಅಂತ, ಅಗಸರಹಳ್ಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ಶೆಟ್ಟಿಕೆರೆ ಹೋಬಳಿ, ತುಮಕೂರು ಡಿಸ್ಟಿಕ್ಕು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಶೆಡ್?
ಇದು ಮೂರ್ ಬ್ಯಾಚ್, ಮೂರನೇ ಬ್ಯಾಚು. ಫಸ್ಟ್ ಎರಡು ಸರಿ ನಮ್ಮ ಹಳ್ಳಿ ಇಲ್ಲಿ ಲೋಕಲ್ ಸಿಗೋಂತ ಮರಿ ಹಾಕಿದ್ದು. ಈ ಸರಿ ಬಾಗಲಕೋಟೆಗೆ ಹೋಗಿ ಅಮೀನಗಡ ಎಲಗ ಹಾಕೋಣ ಅಂತ ಹೇಳಿ ಬಕ್ರೀದ್ ಪರ್ಪಸ್ಗೆ ಅಂತ ಮಾಡಿದ್ವಿ.
ಇದು ಶೆಡ್ ಮಾಡಕ್ಕೆಲ್ಲ ಎಷ್ಟು ಖರ್ಚು ಬಂದಿದೆ?
ಇದು ಶೆಡ್ಡು ಮರ ಯೂಸ್ ಮಾಡಿದೀವಿ, ಕಬ್ಬಣ ಯೂಸ್ ಮಾಡಿದೀವಿ. ಮರ ಎಲ್ಲ ನಮ್ದೇ ಇತ್ತು ಓನಾಗಿ. ಕಬ್ಬಣ ಒಂದ್ ಸ್ವಲ್ಪ ತಂದಿರೋದು, ಒಂದೊಂದ್ ಸ್ವಲ್ಪ ವೇಸ್ಟ್ ಇರೋ ಅಂಥದನ್ನೆಲ್ಲ ಈ ಮೋಲ್ಡಿಂಗ್ ರಾಡು ಮತ್ತೆ ಈ ಪೈಪ್ ಎಲ್ಲ ನಮ್ಮ ಹತ್ರ ಹಳೇವಿದ್ವು ಒಂದಷ್ಟು, ಇದೆಲ್ಲ ಹಾಕಿ ಮಾಡಿರೋದು. ಒಂದ್ ಇಪ್ಪತ್ತೈದು ಸಾವಿರ ಖರ್ಚು ಬಂತು.
ಇಷ್ಟು ಪೂರ್ತಿ.
ಏನು ಈ ಒಂದು ಸ್ಟ್ಯಾಂಡ್ ಏನು ಇದಕ್ ಮಾಡಿರೋದಕ್ಕೆ. ಇದು ರೂಮ್ ಬಂದು ನಾವೇನೋ ಗೋಡನ್ಗೆ ಅಂತ ಮಾಡ್ಕೊಂಡಿದ್ವು, ಖಾಲಿ ಇತ್ತು. ಅದಕ್ಕೆ ಖಾಲಿ ಐತಲ್ಲ ಏನಾರು ಒಂದ್ ಮಾಡ್ಬೇಕು ಅಂತ ಹೇಳಿ ಇದ್ ಮಾಡಿರೋದು.
ಸರ್, ಈ ಶೆಡ್ ಡಿಸೈನ್ ಯಾವ ತರ ಮಾಡ್ಕೊಂಡಿದ್ದೀರಾ ಸರ್?
ಇದು ಕುರಿಗೆ ಅಂತ ಕಟ್ಸಿರ್ಲಿಲ್ಲ, ನಮ್ ಗೋಡನಿಗೆ ಮಾಡಿದ್ವಲ್ಲ. ಈಗ ಇದ್ರೊಳಗಡೆಲೆ ಏನಾರು ಮಾಡಿ ಮಾಡ್ಬೇಕು ಅಂತ ಐಡಿಯಾ ಮಾಡಿದಾಗ ಈ ಮದ್ದಿಕ್ ಮಾಡ್ಬೇಕು ಇಲ್ಲ ಒಂದ್ ಕಡೆ ಮಾಡ್ಬೇಕು ಅಂತ ಅಂದ್ಕೊಂಡ್ವು. ಅವಾಗ ಇವು ಕಟ್ಟಾಕಿ ಸಾಕೋದು ಒಂದ್ ಕಡೆ ಇದ್ರೆ ಗುದ್ದಾಡ್ತವೆ ಅನ್ನೋ ಪರ್ಪಸ್ಸಿಗೆ ನಾವೇನ್ ಮಾಡಿವು ಅಂದ್ರೆ, ಇದು ಹತ್ತೊಂಬತ್ತು ಇಪ್ಪತ್ತೊಂದು ಐತೆ, ಇದನ್ನೇ ನಾಲ್ಕು ನಾಲ್ಕೂವರೆ ಅಡಿನಲ್ಲಿ ಸುತ್ತ ಗೋಡೆ ದಂಡೆನಲ್ಲಿ ಸುತ್ತ ಬರಂಗೆ, ಅಂದ್ರೆ ನಮ್ದೇ ಜಾಲಿ ಮರ ಇತ್ತು, ಆ ಜಾಲಿ ಮರನ ಕಟ್ ಮಾಡಿ ರಿಪೀಸ್ ಎಲ್ಲ ಮಾಡಿ ಒಂದು ನಾಲ್ಕೂವರೆ ಅಡಿ ಲೆಂತ್ ಅಲ್ಲಿ ನಿಂತ್ಕೊಬೇಕು ಗೋಡೆಯಿಂದ, ಒಂದು ನಾಲ್ಕೂವರೆ ಅಡಿ, ಮೇವಿಂದು ಒಂದೊಂದೂವರೆ ಅಡಿ, ಇಷ್ಟರಲ್ಲಿ ಸುತ್ತ ಬಂದ್ರೆ ಒಂದ್ ಇಪ್ಪತ್ ಮರಿ ಹಾಕ್ಬೋದು ಇದಕ್ಕೆ. ಇಪ್ಪತ್ತು ಹತ್ತೊಂಬತ್ತು ಶೆಡ್ ಅಲ್ಲಿ ಒಂದ್ ಇಪ್ಪತ್ ಮರಿ ಹಾಕ್ಬೋದು. ಬೇಕಂದ್ರೆ ನಿಮ್ಗೆ ಈ ಸೆಂಟ್ರಲ್ಲಿ ಜಾಗ ಸಿಗುತ್ತೆ. ಏನೋ ನಿಮ್ದೇನಾದ್ರು ಫೀಡು ಮತ್ತೊಂದ್ ಏನಾದ್ರೂ ಇಕ್ಕೆಣಂಗೆ ಓಡಾಡ್ಕೊಳಕ್ಕೆ ತುಂಬಾ ಜಾಗ ಸ್ಪೇಸ್ ಸಿಗುತ್ತೆ. ಮತ್ತೆ ಕೆಳಗಡೆ ಬಿದ್ದಂತ ಈ ಗೊಬ್ಬರನೆಲ್ಲ ಗುಡಿಸ್ಕೊಳಕ್ಕೆ ತುಂಬಾ ಈಸಿ ಇರುತ್ತೆ. ಇದು ಹೈಟ್ ಬಂದು ಒಂದ್ ಎರಡೂವರೆ ಅಡಿ ಮಾಡಿದೀವಿ. ಹೈಟು ಇಷ್ಟ್ ಮಾಡೋದ್ ಬೇಕಿಲ್ಲ, ಒಂದ್ ಎರಡ್ ಅಡಿ ಆದ್ರೆ ಸಾಕು. ಯಾಕೆಂದ್ರೆ ಮೇಲಿಂದ ಜಂಪ್ ಮಾಡ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ತುಂಬಾ ಹೈಟ್ ಇದ್ರೆ. ಇನ್ನೂ ಒಂದ್ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ರೆ ಉತ್ತಮ. ನಮ್ದ್ ಸ್ವಲ್ಪ ಹೈಟ್ ಆತು. ಆ ಮತ್ತೆ ಅದೇ ಹಿಂಗ್ ಸುತ್ತ ಮಾಡೋದ್ರಿಂದ ಮರಿ ಒಂದ್ಕೊಂದ್ ಹೊಡೆದಾಡಲ್ಲ, ಜಾಗ ಸಿಗಲ್ಲ ಅವಕ್ಕೆ ಹೊಡೆದಾಡಕ್ಕೆ. ಇವು ಸಿಕ್ಕಾಪಟ್ಟೆ ಹೊಡೆದಾಡ್ತವೆ. ಹಂಗಾಗಿ ಈ ತರ ಒಂದ್ ಪ್ಲಾನ್ ಮಾಡಿ ಮಾಡಿದೀವಿ ಶೆಡ್ನ.
ಈಗ ನೀವು ಕೆಳಗೆ ಬಿಡ್ಬೋದಿತ್ತಲ್ಲ ಈ ತರ ಶೆಡ್ ಮಾಡಿರೋದು.
ಅದೇ ಕೆಳಗೆ ಅಂದ್ರೆ ಮೈಗೆಲ್ಲ ಉಯ್ಕಂತವೆ, ಡೈಲಿ ಗುಡಿಸ್ಬೇಕು. ಇದನ್ನ ನಾವು ಒಂದ್ ನಾಲ್ಕ್ ದಿನ ಐದ್ ದಿನ ನಮಗ್ ಟೈಮ್ ಸಿಕ್ತಾ ಗುಡಿಸ್ಕಂತೀವಿ. ತಿಂಗ್ಳಾಂಗಟ್ಲೆ ಬಿಟ್ರೆ ಚಿಟ್ಟ ಮತ್ತೆ ಉಣ್ಣೆ ಎಲ್ಲ ಆಗ್ತವೆ, ಬಿಡಬಾರ್ದು. ಒಂದ್ ಟೈಮ್ ಸಿಕ್ತಾಗ ಎರಡ್ ದಿನಕೋ ಮೂರ್ ದಿನಕೋ, ಇವತ್ತು ಟೈಮ್ ಸಿಗ್ಲ ನಾಳೆ ಗುಡಿಸ್ತೀವಿ, ನಾಳೆ ಸಿಗ್ಲ ನಾಡ್ದು, ಹಿಂಗೆ ಒಂದ್ ವಾರಕ್ ಒಂದಿನ ಗುಡ್ಸಿರು ನಡೀತಿ.
ಈ ಗೊಬ್ಬರನೆಲ್ಲ ನೀವು ಯೂಸ್ ಮಾಡ್ತಾ ಇದ್ರ ಹೊರಗಡೆ?
ಹಾ ಹೌದು, ನಮ್ದು ಅಡಕೆ ಗಿಡ ಐತೆ, ಅಡಕೆಗೆ ಹಾಕ್ತಿವಿ. ಯಾಕೆಂದ್ರೆ ಹೊರಗಡೆ ತರ ಗೊಬ್ಬರ ಹೋಲ್ಸ್ಕೊಂಡ್ರೆ ಇದು ಗಂಜು ಮತ್ತೆ ಮಳೆಯಲ್ಲಿ ನೆನೆಯಲ್ಲ, ಬಿಸಿಲಲ್ಲಿ ಒಣಗಲ್ಲ, ಗಂಜೆಲ್ಲ ಗೊಬ್ಬರದಲ್ಲಿ ಹೀರ್ಕೊಂಡಿರುತ್ತೆ. ಸೊ ಡೈರೆಕ್ಟು ನಾವು ಒಳ್ಳೆ ಪ್ಯೂರಿಟಿ ಆದ ಗೊಬ್ಬರ ಹಾಕ್ದಂಗ ಆಗುತ್ತೆ ಅಡಕೆಗೆಲ್ಲ. ನಾವು ಮೈನ್ ಮೈನ್ ಮಾಡಿರೋದೇ ಗೊಬ್ಬರದ ಪರ್ಪಸ್ಗೆ ಅಂತ. ಈಗ ಆಲ್ರೆಡಿ ಒಂದು ಎರಡ್ ಲೋಡ್ ಗೊಬ್ಬರ ಆಗಿದೆ.
ಈಗ
ಇಲ್ಲಿ ಇಲ್ಲಿ ಇಲ್ಲೇ ರೇಟ್ ನೋಡಿದ್ರೆ ಒಂದ ಆ ಒಂದು ಏನು ಕಲಬೆರಕೆ ಇರೋಂಥ ಗೊಬ್ಬರನೇ ಏಳು ಎಂಟು ಸಾವಿರ ಐತೆ ಒಂದು ಟ್ಯಾಕ್ಟ್ರಿ ಲೋಡು. ನಮ್ದು ಇದು ಪ್ಯೂರ್ ಆಗಿರೋದ್ರಿಂದ ಒಂದ್ ಹತ್ತು ಸಾವಿರ ವ್ಯಾಲ್ಯೂ ಕಟ್ಕೊಂಡ್ರು ಒಂದ್ ಇಪ್ಪತ್ತು ಸಾವಿರ ನಮ್ಗೆ ಗೊಬ್ಬರದಲ್ಲೇ ಬಂದಿದೆ. ಇನ್ನು ಮಾರಕ್ ಮೂರ್ ತಿಂಗಳು ಟೈಮ್ ಐತೆ, ಮಾರೋದ್ರೊಳಗೆ ಇನ್ನೂ ಒಂದ್ ಹತ್ತು ಸಾವಿರ ಬರ್ಬೋದು.
ಯಾವಾಗ ಮಾರ್ಬೇಕು ಅಂತ ಅನ್ಕೊಂಡು
ಬಕ್ರೀದಿಗೆ ಮಾರೋಣ ಅಂತ ಆ, ಮಾಡಿದೀವಿ. ಇನ್ನು ಅಲ್ಲಾಗಿಲ್ಲ, ಇನ್ ತ್ರೀ ಮಂತ್ಸ್ ಅಲ್ಲಿ ಅಲ್ಲಾಗ್ತವೆ, ಬಕ್ರೀದಿಗೆ ಮಾರ್ತೀವಿ.
ಈ ಪೂರ್ತಿ ಈಗ ಹೈಟೆಕ್ ಶೆಡ್ಡೆ ಮಾಡ್ಕೊಂಬೋದಿತ್ತು, ಈ ತರ ಮಾಡಿರೋದು ಉದ್ದೇಶ?
ಈ ತರ ಅಂದ್ರೆ ಇದು ಆಲ್ರೆಡಿ ಇತ್ತಲ್ಲ, ಸುಮ್ನೆ ಗೋಡನಿಗೆ ಅಂತ ಮಾಡ್ಕೊಂಡಿದ್ವಿ ಇದನ್ನ. ವೇಸ್ಟ್ ಬಿಡೋದೇನೋ ಒಂದ್ ಪ್ರಯೋಗ ಒಂದ್ ಟ್ರೈ ಮಾಡೋಣ, ಒಂದ್ ಹತ್ತು ಮರಿ ಸಾಕೋಣ ಅಂತ ಹೇಳಿ. ಈಗ ನಮ್ಗೆ ಅಡಕೆ ಗಿಡಕ್ಕೆ ಗೊಬ್ಬರ ಎಲ್ಲ ಬೇಕು. ಒಂದ್ ಹತ್ತು ಮರಿ ಗೊಬ್ಬರ ಅಂದ್ರೆ ಡೈಲಿ ಒಂದ್ ಮೂರ್ ನಾಲ್ಕು ಗಿಡಕ್ಕೆ ಅಂತಂದ್ರು ಮುನ್ನೂರು ಮುನ್ನೂರ ಅರವತ್ತೈದು ದಿನಕ್ಕೆ ಒಂದ್ ಆರ್ನೂರ್ ಏಳ್ನೂರು ಗಿಡ ಅಡಕೆ ಗಿಡಕ್ಕೆ ಹಾಕ್ಯಬೋದು ಗೊಬ್ಬರನ. ಸೊ ಗೊಬ್ಬರದ ಪರ್ಪಸ್ಗೆ ಅಂತ ಮಾಡಿದ್ವು. ಆ, ಅದು ಪರವಾಗಿಲ್ಲ, ಚೆನ್ನಾಗಿದೆ, ಮರಿ ಚೆನ್ನಾಗಿ ಬಂದಿದೆ. ಲಾಸ್ಟು ಎರಡು ಟೈಮು ಹೊತ್ತಾಗಿರೋದ್ರಿಂದ ನಮ್ಗೇನ್ ಇದ್ರಲ್ಲಿ ಹೆವಿ ಕೆಲಸ ಏನಿರಲ್ಲ. ಸುಮ್ನೆ ಹಂಗೆ ಹೋಗ್ತಾ ಬತ್ತಾ ಹೋಗ್ತಾ ಬತ್ತಾ ಸಣ್ಣ ಪುಟ್ಟ ಏನೋ ನೀರ್ ಕುಡ್ಸೋದು, ಮೇವು ಹಾಕೋದು ಎಲ್ಲ ಸೈಲೇಜ್ ಮಾಡ್ಕೊಂಡಿದೀವಿ. ರಾಗಿ ಸೈಲೇಜು ಮತ್ತೆ ಮುಸ್ಕಿನ ಜೋಳದ ಸೈಲೇಜು, ಆಮೇಲೆ ಆ ಉಳ್ಳಿ ಒಟ್ಟೈತೆ, ಆಮೇಲೆ ಒಣಲ್ ರಾಗಿ ಹುಲ್ಲೈತೆ, ಮತ್ತೆ ಇಬ್ನಿ ಕಡ್ಡಿ ಮಾಡ್ಕೊಂಡಿದೀವಿ. ಎಲ್ಲದನ್ನು ಸ್ವಲ್ಪ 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 ಅವಾಗವಾಗ ಹಾಕ್ತಿವಿ. ಮತ್ತೆ ಜೋಳ ಕೊಡ್ತೀವಿ, ಜೋಳ ಮತ್ತೆ ಹುಳ್ಳಿ ಕಾಳು ಕೊಡ್ತೀವಿ.
ಇದ್ರ ಜೊತೆ
ಹಂಗಾಗಿ ಅಂದ್ರೆ ಸಂಪೂರ್ಣ ಇದ್ರಲ್ಲೇ ಏನ್ ಮಾಡ್ಬೇಕು ಅಂತ ಏನಿಲ್ಲ, ಬೇರೆ ಕೆಲ್ಸಗಳು ಮಾಡ್ಕೊಂಡು ಒಂದೊಂದ್ ಹತ್ತತ್ತು ನಿಮಿಷ ಕಾಲ್ ಕಾಲ್ ಗಂಟೆ ಇದ್ರಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಈಗ ನಾಟಿ ಮರಿ ಬಿಟ್ಟು ಈಗ ಅಮ್ಮಿಗಡ್ ಮರಿನೇ ಸಾಕಕ್ ರೀಸನ್ ಸರ್?
ರೀಸನ್ನು ನಾಟಿ ಅಂದ್ರೆ ನಾಟಿ ಮರಿ ಹತ್ತು ಸಾಕತಕ್ಕೆ ಈ ಒಂದು ಐದು ಅಂದ್ರೆ ಈಗ ನಾಟಿ ಮರಿ ಜಾಸ್ತಿ ಫುಡ್ ತಿನ್ನಲ್ಲ, ಗ್ರೋತ್ನು ಕಡಿಮೆ, ಖರ್ಚು ಕಡಿಮೆ, ಗ್ರೋತ್ ಕಡಿಮೆ. ಇದು ಖರ್ಚು ಜಾಸ್ತಿ ಬರುತ್ತೆ, ಬೇಗ ಗ್ರೋತು ಬರುತ್ತೆ. ಹಂಗಾಗಿ ಇರ್ಲಿ ಒಂದ್ ಒಂದು ಏನೋ ಒಂದ್ ಪ್ರಯೋಗ ಮಾಡಿ ನೋಡೋಣ ಅಂತ ಮಾಡಿದೀವಿ.
ಈಗ ನೀವು ಅಲ್ಲಿ ಹೆಂಗ್ ಸೆಲೆಕ್ಷನ್ ಹೆಂಗ್ ಮಾಡಿರಿ ಸರ್?
ಇದು ಅದೇ ಕೊಂಬೆಲ್ಲ ಚೆನ್ನಾಗಿರ್ಬೇಕು, ಆಮೇಲೆ ಮರಿ ಲೆಂತ್ ಇರ್ಬೇಕು, ನೋಡಕ್ಕೆ ಒಂಥರ ಚೆನ್ನಾಗ್ ಕಾಣ್ಬೇಕು, ಆಕ್ಟಿವ್ ಆಗಿರ್ಬೇಕು, ಆಮೇಲೆ ಮೈಕಟ್ಟೆಲ್ಲ ಚೆನ್ನಾಗಿರ್ಬೇಕು. ಒಂಥರ ನೋಡಿ ಅಂದ್ರೆ ನಾವೀಗ ಒಂದು ಒಂದ್ ಅರವತ್ತು ಎಪ್ಪತ್ತು ಲಾಟ್ ಇತ್ತು, ಅದ್ರಲ್ಲಿ ಬೇಕ್ ಪ್ಯಾಕ್ ಅದು ಒಂದ್ ಐದ್ ಮರಿ ಹತ್ತು ಮರಿ ಈ ತರ ಆರಿಸ್ಕೊಂಡು ಚೆನ್ನಾಗಿರೋ ಮರಿನ ಅದ್ರಲ್ಲಿ.
ಈಗ ನಿಮ್ಗೂ ಅಮ್ಮಿಗಡ್ ಸಂತೆಗೂ ಬಾರಿ ಲಾಂಗ್ ಐತಲ್ಲ, ಅಲ್ಲಿಂದ ತಂದು ಯಾವ ತರ ಮೇಂಟೈನ್ ಮಾಡ್ಕೊಂಡ್ರಿ, ಸರ್ವೈವ್ ಹೆಂಗ?
ಹ್ಮ್ ಹಾ ಅಂದ್ರೆ ಇಲ್ಲ, ಅಲ್ಲಿ ಮರಿ ತಗೋಬೇಕಾದ್ರೆ ತೀರಾ ಚಿಕ್ಕ ಮರಿ ತಗೋಬಾರ್ದು, ಸ್ವಲ್ಪ ದೊಡ್ಡ ಮರಿ ತಗೋಬೇಕು. ಒಂದ್ ಹತ್ತು ಸಾವಿರ ಹನ್ನೊಂದ್ ಸಾವಿರ ಹನ್ನೆರಡು ಸಾವಿರ ರೇಂಜಿಂದು. ಚಿಕ್ಕ ಮರಿ ತಗೊಂಡ್ರೆ ಅಲ್ಲಿಂದ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಅದೇ ಲಾಂಗ್ ಇರೋದ್ರಿಂದ ಒಂದ್ ಹತ್ತು ಅವರ್ ಜರ್ನಿ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಅವಾಗ ಏನ್ ಮಾಡ್ಬೇಕು ಅಂದ್ರೆ ಮರಿನ ಸುಮ್ನೆ ಒಟ್ಟಿಗೆ ತುಂಬ್ಕೊಂಡ್ ಬರಬಾರ್ದು. ಒಂದ್ ಸ್ವಲ್ಪ ಈಗ ಐವತ್ ಮರಿ ಹಾಕತಕ್ ಒಂದ್ ನಲ್ವತ್ ಹಾಕೇಳ್ರಿ, ಬಾಡಿಗೆ ಜಾಸ್ತಿ ಆಗ್ಬೋದು, ಒಂದ್ ನೂರ್ ಇನ್ನೂರು ಕಡಿಮೆ ತಗೊಂಬರ್ರಿ. ಕಡಿಮೆ ತಗೊಂಬಂದು ಮೇಂಟೈನ್ ಮಾಡ್ಕೊಂಬೇಕು. ಅಂದ್ರೆ ಬಂದು ಒಂದ್ ಎರಡ್ ದಿನ ಮೂರ್ ದಿನ ಅವಕ್ಕೆ ಏನು ಫೀಡ್ ಏನು ಕೊಡಬಾರ್ದು, ಯಾಕೆಂದ್ರೆ ಅಲ್ಲೇ ಚೆನ್ನಾಗ್ ತಿನ್ಸಿರ್ತಾರೆ, ಉಚ್ಕೊಳೋದೆಲ್ಲ ಆಗ್ತವೆ.
ನೀವು
ನಾರ್ಮಲ್ ಮೇವು ಮಾತ್ರ ಕೊಟ್ಟು ಆಮೇಲೆ ಸ್ನಾನ ಗೀನ ಮಾಡಿಸಿ ಅವಕ್ಕೆ ವ್ಯಾಕ್ಸಿನೇಷನ್ ಮಾಡಿಸಿ ಒಂದ್ ಎರಡ್ ದಿನ ಮೂರ್ ದಿನ ನೋಡಿ ಆಮೇಲೆ ನಮ್ಮ ಇದಕ್ಕೆ ರೆಡಿ ಆಗ್ತವೆ. ಏನ್ ಬೇಗ ಇವು ಬೇಗ ಹೊಂದ್ಕೆಂತವಿ ಮರಿ.
ಇದ್ರ ಕಾಯಿಲೆ ಎಲ್ಲ ಬಂದ್ರೆ ಯಾವ ರೀತಿ ಟ್ರೀಟ್ಮೆಂಟ್?
ಆ ಸರ್ ಇದು ನಮಗೆ ಯಾವ್ದು ಕಾಯಿಲೆ ಬಂದಿಲ್ಲ, ಬಟ್ ತಂದಾಗ ಎರಡು ವ್ಯಾಕ್ಸಿನೇಷನ್ ಮಾಡಿಸಿದ್ವು ಎರಡು ತರದ್ದು. ಬಟ್ ಅವಾಗ್ಲಿಂದ ಇವಾಗೂ ಏನು ಕಾಯಿಲೆ ಬಂದಿಲ್ಲ. ನೀರು ಮತ್ತೆ ಮೇವು ಪ್ರಾಪರ್ ಆಗಿ ಮೇಂಟೈನ್ ಮಾಡಿದ್ರೆ ಈ ಮರಿಗಳಿಗೆ ಕಾಯಿಲೆ ಅಷ್ಟು ಬೇಗ ಬರಲ್ಲ. ಏನೋ ಒಂದ್ ಒಂದೊಂದ್ಸರಿ ಲೂಸ್ ಮೋಷನ್ ಆಗುತ್ತೆ ಫುಡ್ ವೇರಿಯೇಷನ್ ಆದಾಗ. ಮಾತ್ರೆಗಳಿದಾವೆ, ನಾವೇ ಹಾಕ್ಯಂತೀವಿ. ಆಮೇಲೆ ಇನ್ನು ಅಂತ ಹೇಳ್ಕೊಳ ಅಂತ ಬೇರೆ ಏನು ಕಾಯಿಲೆ ಬರಲ್ಲ, ಬಂದ್ರು ಬೇಗ ಚೇತರಿಸ್ಕೊಂತದೆ. ಏನೋ ಸಣ್ಣ ಪುಟ್ಟ ಜ್ವರ ಬರ್ಬೋದು ಅಷ್ಟೇ, ಅದಕ್ಕೆ ನಾವೇ ಟ್ಯಾಬ್ಲೆಟ್ ಇಂಜೆಕ್ಷನ್ ಮಾಡ್ಕೊಂತೀವಿ. ಇನ್ನೇನಂತ ಹೇಳಿಸ್ಕೊಳಂತ ಕಾಯಿಲೆ ಬಂದಿಲ್ಲ.
ಸರ್, ಇವಾಗಿನ ರೈತರು ಮಾಡೋದಾದ್ರೆ ಯಾವ ರೀತಿ ಶೆಡ್ ಡಿಸೈನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ?
ಸರ್, ಇದು ಶೆಡ್ಡಿಗೆ ಜಾಸ್ತಿ ದುಡ್ಡು ಹಾಕಕ್ ಹೋಗ್ಬಾರ್ದು. ಇಲ್ಲಿ ಮರಿಗೆ ಎಷ್ಟು ದುಡ್ಡು ಹಾಕ್ತಿವೋ ಅದಕ್ಕೆ ತಿನ್ನೋ ಫೀಡುನು ಅಷ್ಟೇ ಖರ್ಚು ಬರುತ್ತೆ. ಈಗ ಮನೆ ಹತ್ರ ಇದಾರೆ, ಫ್ರೀ ಇದಾರೆ ಅಂದ್ರೆ ಈ ತರ ಅಟ್ಟ ಮಾಡೋದೇನ್ ಬೇಕಿಲ್ಲ, ಡೈಲಿ ಗುಡ್ಸ್ಕೊಳಂಗೆ ನೆಲದಲ್ಲೇ ಕಟ್ಟ ಹಾಕ್ಯಣಂಗ್ ಮಾಡ್ಕೋಬಹುದು. ಇವನ್ನ ಕಟ್ಕೊಂಡು ಮೇವಿಗೊಂದಕ್ಕೆ ವ್ಯವಸ್ಥಿತವಾಗಿ ಮಾಡ್ಕೊಬೇಕು. ವ್ಯವಸ್ಥಿತವಾಗಿ ಮಾಡ್ಕೊಂಡು ಆ ಕೆಳಗಡೆನೆ ನಾವು ಇದಕ್ಕೆ ಈಗೇನು ಶೆಡ್ಡಿಗೆ ಹಾಕೋ ಮೂ ಇಪ್ಪತ್ತೈದು ಮೂವತ್ ಸಾವಿರ ಇನ್ವೆಸ್ಟ್ಮೆಂಟ್ ಅಲ್ಲಿ ಎರಡ್ ಮರಿ ಬರುತ್ತೆ. ನೆಕ್ಸ್ಟ್ ಅದ್ರ ಬಂದಂತ ಲಾಭದಲ್ಲಿ ಮಾಡ್ಕೋಬಹುದು. ಕೆಳಗಡೆನೆ ಬಿಟ್ಟು ಮಾಡ್ಕೊಳಂಗೆ ಮಾಡ್ಕೋಬಹುದು. ಈಗ ನಾವು ಇದ್ರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಈ ಮೇವೆಲ್ಲ ಹಾಕ್ತಿವಿ ನೋಡ್ರಿ, ಹಿಂಗ್ ಕೆಳಗಡೆ ಎಲ್ಲ ಉದ್ರಿದೆಯಲ್ಲ, ಮುಸ್ಕಿನ್ ಜೋಳ ಏನೇನೋ ಫೀಡ್ ಹಾಕಿದ್ದು ನಾವು ಸೈಲೇಜ್ ಹಾಕಿದ್ದೆಲ್ಲ ಉದುರುತ್ತೆ. ಸೊ ಇದನ್ನೆಲ್ಲ ತೆಗ್ದು ನಾವು ಕೋಳಿಗೆ ಹಾಕ್ತಿವಿ. ಕೋಳಿ ಸಾಕಿದೀವಿ ಒಂದ್ ಇಪ್ಪತ್ತು. ಈ ಒಂದ್ ಫೀಡ್ ಅಲ್ಲೇನೆ ಕೋಳಿ ಮೇಯ್ಕಂತವೆ. ಜೊತೆಗೆ ಇಲ್ಲಿ ಮೇಲೆ ಉಳ್ಕೊಂಡದ್ದ ಒಂದು ಎಮ್ಮೆ ಐತೆ, ಎಮ್ಮೆಗೆ ಹಾಕ್ಯಂತೀವಿ. ಇಲ್ಲಿ ವೇಸ್ಟ್ ಅಂತ ಏನು ಬರಲ್ಲ. ಈಗ ನಾವು ಮರಿ ಸಾಕಿರೋದ್ರಿಂದ ಗೊಬ್ಬರನೂ ಸಿಗುತ್ತೆ, ಅದ್ರಲ್ಲಿ ಒಂದಿಷ್ಟು ಲಾಭನೂ ಸಿಗುತ್ತೆ. ಸೊ ಆಮೇಲೆ ಇದ್ರಲ್ಲಿ ಕೆಲಸ ಮಾಡೋ ಅಂತದ್ ಏನು ರೈತರು ಇರಲ್ಲ. ಅಂದ್ರೆ ಏನು ಸೈಲೇಜೋ ಇಲ್ಲ ಒಣ ರಾಗಿ ಹುಲ್ಲು, ಒಣ ರಾಗಿ ಹುಲ್ಲು ಕೊಟ್ರೆ ತುಂಬಾ ಒಳ್ಳೇದು. ಯಾಕೆಂದ್ರೆ ಮರಿ ಒಳ್ಳೆ ಗ್ರೋತ್ ಬರ್ತವೆ. ಡ್ರೈ ಡ್ರೈ ಮ್ಯಾಟ್ರ್ ಕೊಟ್ರೇನೆ ಚೆನ್ನಾಗ್ ಬರೋದು ಮರಿ. ಈ ಹಸಿ ಕೊಟ್ರೆ ಏನಾಗುತ್ತೆ ಅಂದ್ರೆ ಪಿಸ್ಕೆ ಆ ಬರಲ್ಲ, ಒಂಥರ ಉಂಡೆ ಉಂಡೆ ತರ ಗೊಬ್ಬರ ಬರುತ್ತೆ. ಅವಾಗ ಏನಾಗುತ್ತೆ, ಮರಿ ಒರೆಯಲ್ಲ, ಪಿಸ್ಕೆ ತರ ಫಾರ್ಮೇಶನ್ ಬರ್ಬೇಕು. ಜೊತೆಗೆ ಡ್ರೈ ಕೊಡೋದ್ರಿಂದ ಏನಾಗುತ್ತೆ, ಮರಿ ಒಳ್ಳೆ ಮಾಂಸ ಕೂರುತ್ತೆ. ಈ ಹಸಿ ಕೊಟ್ಟಾಗ ಏನಾಗುತ್ತೆ, ಉಚ್ಕೊಳುತ್ತಲ್ಲ, ಅವಾಗ ಸ್ವಲ್ಪ ಬಡವಾಗೋದು, ಒಳ್ಳೆ ಗ್ರೋತ್ ಬರಲ್ಲ. ಹಂಗಾಗಿ ರಾಗಿ ಹುಲ್ ಮಾಡ್ಕೊಳ್ರಿ. ಓನಾಗಿ ಬೆಳ್ಕೊಂಬೇಕು ಆದಷ್ಟು ಮೇವ್ನ. ಹೊರಗಡೆಯಿಂದ ತಂದು ಸಾಕ್ತಿವಿ ಅನ್ನೋದ್ಕಿಂತ ನಾವೇ ಮಾಡ್ಕೊಬೇಕು. ಸೈಲೇಜ್ ಮಾಡ್ಕೊಳ್ಳಿ. ಆ ಸೈಲೇಜ್ ಹಾಕೋದ್ಕಿಂತ ಮುಂಚೆ ಒಂದ್ ಅರ್ಧ ಗಂಟೆ ಒಂದ್ ಸ್ವಲ್ಪ ಡ್ರೈ ಆಗಂಗ್ ಮಾಡಿ ಯಾರು ಹಾಕ್ಬಿಟ್ಟು ಹಾಕ್ರಿ, ಹಂಗೆ ಹಸಿ ಇರೋದೆಲ್ಲ ಹಾಕ್ಬೇಡ್ರಿ. ಆ ನಾವು ರಾಗಿ ಸೈಲೇಜು ಮತ್ತೆ ಆ ಇದು ಮುಸ್ಕಿನ್ ಜೋಳದ ಸೈಲೇಜ್ ಎರಡು ಮಾಡಿದೀವಿ.
ರಾಗಿ ಚೆನ್ನಾಗಿ ಬಂದಿತ್ತು ಸೈಲೇಜ್
ಆ ಸರ್, ಇದು ಮುಸ್ಕಿನ್ ಜೋಳ ಮತ್ತೆ ಬೇರೆ ಎಲ್ಲದಕ್ಕಿಂತಲೂ ರಾಗಿ ಸೈಲೇಜ್ ನ ತುಂಬಾ ಇಷ್ಟಪಟ್ಟು ತಿಂತವೆ. ರಾಗಿ ಒಣಹುಲ್ಗಿಂತಲೂ ತುಂಬಾ ಇಷ್ಟಪಟ್ಟು ತಿಂತವೆ ರಾಗಿ ಸೈಲೇಜ್ ನ. ಜೊತೆಗೆ ಗ್ರೋತ್ ಬರುತ್ತೆ ರಾಗಿ ಸೈಲೇಜ್ ಹಾಕಿದ್ರೆ, ಚೆನ್ನಾಗಿರೋ ಮರಿ ಚೆನ್ನಾಗ್ ಬರ್ತವೆ ರಾಗಿ ಸೈಲೇಜ್ಗೆ. ನಾವು ಪ್ರಾಯೋಗಿಕವಾಗಿ ಮಾಡಿದ್ದು ರಾಗಿ ಸೈಲೇಜು, ಎಲ್ಲೂ ಎಲ್ಲ ಕೇಳಿ ಬೇರೆಯವ್ರನ್ನ ರಾಗಿ ಸೈಲೇಜು ಅಷ್ಟು ಉತ್ತಮವಾಗಿರಲ್ಲ ಅಂದ್ರು, ಬಟ್ ನಮ್ದು ಚೆನ್ನಾಗ್ ಬಂದಿದೆ ರಾಗಿ ಸೈಲೇಜ್ ಮಾಡಿದೀವಿ.
ಬರ್ತಾ ಇದ್ರಲ್ಲ, ಒಂದ್ ತಿಂಗ್ಳಿಗೆ ಏನ್ ಗ್ರೋತ್ ಬರ್ತೈತೆ ಸರ್ ಈಗ?
ಇದು ಅದೇ ನಾವು ತಂದಾಗ ಇಪ್ಪತ್ ಕೆಜಿ ಇತ್ತು, ಈಗ ಐವತ್ತು ಐವತ್ ಕೆಜಿ ಬಂದಿದೆ. ಒಂದು ಮೂವತ್ ಕೆಜಿ ರೈಸ್ ಆಗಿದೆ ಒಂದ್ ಎಂಟೊಂಬತ್ತು ತಿಂಗಳು. ಒಂದ್ ತಿಂಗಳಿಗೆ ಮಿನಿಮಮ್ ಮೇಂಟೆನೆನ್ಸಿಗೆ ಮೂರ್ ಕೆಜಿ ಬರುತ್ತೆ, ಮ್ಯಾಕ್ಸಿಮಮ್ ಸಖತ್ ಮೇಂಟೆನೆನ್ಸ್ ಮಾಡಿದ್ರೆ ಐದ್ ಐದಾರು ಕೆಜಿ ಬರುತ್ತೆ ಒಂದ್ ತಿಂಗಳಿಗೆ. ಆ ಈಗ ಮೇವೇನ್ ಹಾಕ್ತಿವಲ್ಲ ಅದು ಗೊಬ್ಬರದಲ್ಲಿ ಬರುತ್ತೆ. ಇನ್ನು ಫೀಡ್ ಹಾಕೋದು ನಮ್ ಖರ್ಚು ಓನ್ ಆಗಿ. ಒಂದ್ ಮರಿಗೆ ಒಂದ ಒಂಬೈನೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಒಂದ್ ತಿಂಗಳಿಗೆ, ಮಾಡ್ಲೇಬೇಕು. ಅದೇ ಆಮೇಲೆ ಇವಾಗ ಮಾರ್ಕೆಟಿಂಗ್ದು ಒಂದು ಬಕ್ರೀದ್ದು ನಮ್ಗಿನ್ನೂ ಅಷ್ಟು ಸ್ಪಷ್ಟತೆ ಇಲ್ಲ, ಗೊತ್ತಿಲ್ಲ. ಬಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಈಗ ನಾವ್ ಎರಡು ಬ್ಯಾಚಲ್ಲೂ ಏನ್ ಲಾಸ್ ಏನಾಗಿಲ್ಲ. ಈಗ ಹತ್ತೆ ಮರಿ ಆಗಿರೋದ್ರಿಂದ ಇದ್ರ ಕೆಲ್ಸನೂ ಕಮ್ಮಿ, ಆದಾಯನೂ ಕಮ್ಮಿ. ಮಾಡೋ ಅಂತವ್ರು ನಿಗಾವಹಿಸಿ ಮನೆ ಹತ್ರ ಇರೋ ಅಂತವ್ರು ನೂರು ಇನ್ನೂರು ಆರಾಮಾಗಿ ಮಾಡ್ಬೋದು, ಏನ್ ಸಮಸ್ಯೆ ಇಲ್ಲ. ಒಂದಾಳು ನನ್ ತಿಳುವಳಿಕೆ ನಾವು ಮೇಂಟೈನ್ ಮಾಡಿ ಒಂದ್ ಒಂದು ಒಬ್ಬ ಮನುಷ್ಯ ಕರೆಕ್ಟಾಗಿ ಕೆಲಸ ಮಾಡೋನ್ ಮನೆ ಹತ್ರ ಇದ್ರೆ ಒಂದ್ ಇನ್ನೂರ್ ಮರಿ ಆರಾಮಾಗಿ ನೋಡ್ಕೋಬಹುದು ಅಂತ ನನಗ್ ಅನ್ಸ್ತಾ ಇದೆ. ನಾವು ಬೇರೆ ಕೆಲಸ ಮಾಡ್ಕೊಂಡೆ ಟೈಮ್ ಸಿಕ್ಕ ಟೈಮ್ ಸಿಕ್ಕಾಗ ಇದ್ ಮಾಡ್ಕಂತೀವಿ. ಒಬ್ರು ಪರ್ಟಿಕ್ಯುಲರ್ ಆಗಿ ಒಂದ್ ಫ್ಯಾಮಿಲಿ ಇದ್ರೆ ಒಂದ್ ಇನ್ನೂರ್ ಇನ್ನೂರೈವತ್ ಮರಿ ಆರಾಮಾಗಿ ನೋಡ್ಕೋಬೋದು.
ಈಗ ಬೇರೆ ಕಡೆ ಕೆಲಸ ಮಾಡೋದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಹೆಂಗೈತೆ ಸರ್? ಬೇರೆ ಕಡೆ
ಡಿಫ್ರೆನ್ಸ್ ಅಂದ್ರೆ ಬೇರೆ ಕಡೆ ಬೇರೆಯವ್ರ ಕೈ ಕೈ ಕೆಳಗ್ ಕೆಲಸ ಮಾಡ್ಬೇಕು, ಇದು ಓನ್ ಆಗಿ. ಈಗ ಎಕ್ಸಾಂಪಲ್ ತೋಟಗಳಿತ್ತು ಜಾಸ್ತಿ ಅಂತಂದ್ರೆ ಈ ತರ ಸಾಕಿದಾಗ ನಮ್ದೇ ಓನ್ ಗೊಬ್ಬರ ಬರುತ್ತೆ. ಈಗ ತೋಟದಲ್ಲೂ ಇಳುವರಿ ಜಾಸ್ತಿ ಆದ್ರೆ ಅಲ್ಲೂನು ಲಾಭ ಇರುತ್ತೆ. ಆ ಒಂದು ಕೃಷಿ ಮಾಡ್ತಾ ಇದೀವಿ ಅಂತಂದ್ರೆ ಬರೀ ಒಂದೇ ಒಂದು ಅಡಕೆ ಗಿಡ ಕಟ್ಟೋದು, ಅಲ್ಲೇನೋ ತೆಂಗಿನ ಗಿಡ ಕಟ್ಟೋದು, ನಾವು ಅದೇ ಮಾಡ್ತೀವಿ, ಹೊರಗಡೆಯಿಂದ ಗೊಬ್ಬರ ತಂದು ಹಾಕ್ತಿವಿ ಅನ್ಬಾರ್ದು. ಇದನ್ ಮಾಡ್ಕೊಂಬೇಕು. ಇದನ್ ಮಾಡಿದಾಗ ನಾನು ಒಂದು ಎಕ್ಸಾಂಪಲ್ ಒಂದು ಒಂದ್ ತರಕಾರಿ ಬೆಡ್ ಮಾಡಿ ಇದ್ರದೇ ಗೊಬ್ಬರ ಬೆಳೆಸಿ ತರಕಾರಿ ಬೆಳೆದಿದ್ದೆ ಮನೆಗೆ ಅಂತ ಹೇಳಿ. ಒಂದ್ ಐವತ್ ಗುಣಿ ಬದ್ನೆ ಗಿಡ, ಒಂದ್ ಐವತ್ ಗುಣಿ ಟೊಮೊಟೊ, ಎಲ್ಲಾ ತರದ್ದು ಐವತ್ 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 ಗಿಡಿ. ಅದು ಬೇಕಾದ್ರೆ ಫೋಟೋ ಇದೆ, ಒಂದು ವಿಡಿಯೋ ಇದೆ. ಒಂದ್ ಹಿತ್ಲವ್ರೆ ಗಿಡ ಹಾಕಿ ಇದ್ರ ಗೊಬ್ಬರ ಹಾಕಿದ್ದೆ, ನಾನು ಸೆಂಡ್ ಮಾಡ್ತೀನಿ. ಅದು ಹೆಂಗ್ ಬಂದಿತ್ತು ಅಂದ್ರೆ, ನಾನು ಸೀಮೆ ಗೊಬ್ಬರ ಹಾಕಿ ಔಷಧಿ ಹೊಡೆದು ಏನೇನೋ ಮಾಡಿ ಬೆಳಿತಾರೆ ಟೊಮೊಟೊ ಎಲ್ಲ, ಅವಾಗ್ಲೂ ಅಷ್ಟ್ ಚೆನ್ನಾಗ್ ಬಂದಿರಲ್ಲ, ಅಷ್ಟ್ ಸಖತ್ತಾಗ್ ಬಂದಿತ್ತು. ಇದ್ರ ಗೊಬ್ಬರ ಯೂಸ್ ಮಾಡಿ ಬೆಳ್ದಿರೋದು, ಇನ್ನೇನು ಹಾಕಿಲ್ಲ, ಯಾವ್ದೇ ಔಷಧಿ ಹೊಡೆದಿಲ್ಲ, ಮತ್ತೊಂದ್ ಏನು ಮಾಡಿಲ್ಲ. ಸೊ ಹಂಗಾಗಿ ಆಮೇಲೆ ಅಡಕೆ ಗಿಡದಲ್ಲಿ ಇಳುವರಿ ಎಲ್ಲ ಚೆನ್ನ ತುಂಬಾ ಚೆನ್ನಾಗ್ ಬರುತ್ತೆ ಈ ಗೊಬ್ಬರ ಯೂಸ್ ಮಾಡಿದ್ರೆ. ನಾವೇನು ಬೇರೆ ಯೂಸ್ ಮಾಡಲ್ಲ ತೋಟಕ್ಕೆ, ಇದ್ರದ್ ಗೊಬ್ಬರ ಬಿಟ್ರೆ ಸೀಮೆ ಗೊಬ್ಬರ ಆಗಿರ್ಬೋದು, ಇನ್ನ ಏನೇ ಏನೋ ಇನ್ಸ್ಟೆಂಟು ಇವು ಏನೋ ಲಿಕ್ವಿಡ್ಸ್ ಎಲ್ಲ ಬರ್ತಾವಲ್ಲ, ಅವೇನು ಯೂಸ್ ಮಾಡಲ್ಲ. ಇದ್ರ ಗೊಬ್ಬರ ಬಿಟ್ರೆ ಇನ್ನೇನು ಯೂಸ್ ಮಾಡಲ್ಲ ನಾವು.
ಈಗ ನಿಮ್ಮನ್ ನೋಡಿ ಯಾರು ಹೊಸೊಬ್ರು ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ ಏನೇನ್ ನೋಡ್ಕೊಬೇಕು ಅವರು ಸ್ಟಾರ್ಟ್ ಮಾಡೋರು?
ಹಾ ಸ್ಟಾರ್ಟ್ ಮಾಡ್ಬೇಕಾದ್ರೆ ಶೆಡ್ಡಿಗೆ ದುಬಾರಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಡ್ರಿ. ಏನು ಅದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋರು ಹೋಗ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ಬಿಡ್ತೀವಿ ನೂರು ಐವತ್ತು ಎಲ್ಲ ತರಕ್ ಹೋಗ್ಬೇಡ್ರಿ. ಏನು ಗೊತ್ತಿಲ್ಲ ಅಂದ್ರೆ ಒಂದ್ ಬ್ಯಾಚ್ ಎರಡ್ ಬ್ಯಾಚ್ ಐದು ಆರು ಮರಿ ತಗೊಂಬಂದು ಮನೆ ಹತ್ರ ಕೆಳಗಡೆನೆ ಕಟ್ಕೊಂಡು ಫಸ್ಟ್ ಸಾಕ್ರಿ, ಆಮೇಲೆ ಶೆಡ್ಡಿಗೆ ಹೋಗ್ರಿ. ಈಗ ಸಡನ್ ಆಗಿ ಹೆಂಗೆ ಅಂದ್ರೆ ಎಲ್ಲೋ ಯೂಟ್ಯೂಬ್ ಅಲ್ಲಿ ನೋಡ್ದೆ, ಏ ಅಷ್ಟ್ ಲಾಭ ಅಂದ್ರು ಇಷ್ಟ್ ಲಾಭ ಅಂದ್ರು, ಅವೆಲ್ಲ ಸುಳ್ಳು. ನಮ್ಗೆ ನಮ್ಗೆ ಆದ ಅನುಭವ ನಮಗೆ ಆಗ್ಬೇಕು, ನಾವೇ ಸಾಕ್ಬೇಕು, ಅವಾಗ್ಲೇ ಗೊತ್ತಾಗೋದು. ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದಂಗೆನೆ ಎಲ್ಲ ಆಗಲ್ಲ. ಏನ್ ಮಾಡ್ಬೇಕು, ಫಸ್ಟ್ ಐದ್ ಮರಿ ಕೆಳಗಡೆ ಸಾಕ್ರಿ, ಶೆಡ್ಡಿಗೆ ದುಡ್ಡು ಹಾಕ್ಬೇಡ್ರಿ.
ಅದ್ರ ದುಡ್ಡು ತೆಗೆದು ಅದಕ್ಕೆ ಹಾಕ್ರಿ. ಎಲ್ಲೋ ಯೂಟ್ಯೂಬಲ್ಲಿ ನೋಡಿದೆ, ಯಾವ್ದೋ ಎನ್ ಎಮ್ ಎಲ್ ಸ್ಕೀಮ್ ಬಂತು, ನಾನು ಅಪ್ಲೈ ಮಾಡಿದೆ, ಮಾಡೋಣ, ಅದಾಗ್ಲಿಲ್ಲ ಸ್ಕೀಮಲ್ಲಿ, ಏ ಎರಡೂವರೆ ಲಕ್ಷ ಐದು ಲಕ್ಷ ಇನ್ವೆಸ್ಟ್ ಮಾಡ್ಬಿಡೋಣ, ನೂರ್ ಮಾಡ್ಬಿಡೋಣ, ತರ್ತಾರೆ. ಅದಕ್ಕೆ ಪ್ರಾಪರ್ ಆಗಿ ಮೇವಿರಲ್ಲ, ಬೆಳ್ಕಣಲ್ಲ, ಕೊಂಡ್ಕೊಂಬರೋದು, ಲಾಭ ಸಿಗಲ್ಲ, ಕಾಯಿಲೆಗಳು ಮರಿಗಳನ್ನ ಸೆಲೆಕ್ಟ್ ಮಾಡೋದು ಗೊತ್ತಿರಲ್ಲ. ಆ ಈ ತರ ಎಲ್ಲ ಮಾಡ್ಕೊಳೋದು ತಪ್ಪು. ಹ್ಮ್ ಫಸ್ಟ್ ಒಂದ್ ಐದು ಹತ್ತು ತಗೊಂಬಂದು ಮನೆಯಲ್ಲಿ ಪ್ರಾಯೋಗಿಕವಾಗಿ ಸಾಕ್ಬೇಕು. ಆಮೇಲೆ ಅದ್ರದ್ದು ಅನುಭವ ಯಾರು ಹೇಳ್ಕೊಡೋದೇ ಬೇಕಿಲ್ಲ, ನಿಮ್ಗೆ ಬರುತ್ತೆ. ಆಮೇಲೆ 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 ಅದನ್ನೇ ಜಾಸ್ತಿ ಮಾಡಿ ಅದ್ರದ್ದೇ ಇನ್ವೆಸ್ಟ್ಮೆಂಟ್ ಅದಕ್ಕೆ ಹಾಕೊಂಡು ಹೋದ್ರಾಯ್ತು, ಜಾಸ್ತಿ ಆಗುತ್ತೆ. ಈಗ ನಾವು ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಐದಾರು ಸಾಕಿದ್ವು, ಈಗ ಆಲ್ರೆಡಿ ಒಂದ್ ಹದಿನೈದಕ್ಕೆ ಬಂದಿದೀವಿ. ನೆಕ್ಸ್ಟ್ ಒಂದ್ ಇಪ್ಪತ್ತೈದು ತರಬೇಕು ಅಂತ ಐತೆ ಐಡಿಯಾ. ಆ ಸೊ ಇದ್ರಾಗೆ ಲಾಭ ಇಲ್ಲದೆ ಯಾರು ಹತ್ತರಿಂದ ಹದಿನೈದರಿಂದ ಇಪ್ಪತ್ತೈದಕ್ಕೆ ಹೋಗಲ್ಲ, ಕೈ ಬಿಡ್ತಾರೆ, ಇಲ್ಲ ಅಂದ್ರೆ ಕಡಿಮೆ ಮಾಡ್ತಾರೆ. ಲಾಭ ಇದೆ, ಲಾಭ ಇಲ್ಲ ಅಂತ ಹೇಳಂಗಿಲ್ಲ. ಈಗ ಏನೋ ಯೂಟ್ಯೂಬ್ ಅಲ್ಲೆಲ್ಲ ಹೇಳ್ತಾರಲ್ಲ ಕೋಟಿ ಲಕ್ಷ ಅಂತ, ಅಷ್ಟೊಂದೆಲ್ಲ ಇಲ್ಲ. ಒಂದು ಮನ್ಸಿಗೆ ಸಮಾಧಾನ ಐತಿ, ಏನೋ ಒಂದ್ ಮಾಡ್ತಿದೀವಿ ಅನ್ನೋ ಸಮಾಧಾನ ಇರುತ್ತೆ, ಹಂಗಾಗಿ ಮಾಡಿದೀವಿ. ಇದು ಈ ಬಕ್ರೀದ್ ಬ್ಯಾಚು ಚೆನ್ನಾಗ್ ಬಂದೈತಿ. ಯಾರಾದ್ರೂ ಬಕ್ರೀದ್ಗೆ ಬೇಕಂದ್ರೆ ತಗೋಬೋದು ನಮ್ಮ ಹತ್ರ, ಒಂದ್ ರೀಸನಬಲ್ ರೇಟಲ್ಲಿ ಕೊಡ್ತೀವಿ. ಯಾರ ಇದ್ರೆ ಬನ್ನಿ.